ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಮಾಡಿದಂಥ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಆಗದೇ ಇದ್ದವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಹಿಂದೆ ಒಂಬತ್ತು ನಕ್ಷತ್ರಗಳ ತನಕ ಕೆಲವು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೆ. ಈ ದಿನ ಇನ್ನುಳಿದ ಒಂಬತ್ತು ನಕ್ಷತ್ರಗಳ ದೋಷಗಳಿಗೆ ಅಕಸ್ಮಾತ್ ದೋಷಗಳು ಬಂದಿದ್ದಲ್ಲಿ ಅವುಗಳಿಗೆ ಪರಿಹಾರವನ್ನು ನೀವು ಮಾಡಿಕೊಳ್ಳೋದಕ್ಕೆ ಯಾವ ವಿಧಾನ ಅನ್ನೋದನ್ನು ತಿಳಿಸ್ತಾ ಇದ್ದೆ. ದೋಷ ಅಂಥೇಳಿ ಏನೂ ಇರೋದಿಲ್ಲ, ಆದರೆ ಒಳ್ಳೆಯ ಸಮಯ ಕೆಟ್ಟ ಸಮಯ ಅನ್ನೋದು ಪ್ರತಿ ಮನುಷ್ಯನಲ್ಲಿ ನಡೀತಾ ಇರ್ತದೆ. ಅದು ಗ್ರಹಗಳಿಂದ ಬಂದಿರ್ಬೋದು ಅಥವಾ ನಕ್ಷತ್ರಗಳಿಂದ ಬಂದಿರ್ಬೋದು. ಹೀಗಿದ್ದಾಗ ಜಾತಕದಿಂದ ನೋಡಿದಾಗ ಯಾವುದೇ ರೀತಿಯಲ್ಲಿ ಕಂಡು ಬರೋದಿಲ್ಲ. ಆದರೆ ದಿನನಿತ್ಯದ ವ್ಯವಹಾರದಲ್ಲಿ ನಮಗೆ ಕೆಲವಾರು ಅಡ್ಡಿಯ ಆತಂಕಗಳು ಬರುತ್ತವೆ, ನಷ್ಟ ಕಷ್ಟಗಳಾಗುತ್ತವೆ, ಇದ್ದಕ್ಕಿದ್ದಂಗೆ ಏನೇನೋ ಅಪಘಾತಗಳಾಗುತ್ತವೆ. ಹೀಗೆಲ್ಲ ಯಾಕೆ ಅಂತ ನೋಡಿದಾಗ ಅದು ನಮ್ಮ ನ ನಮ್ಮ ಜನ್ಮ ನಕ್ಷತ್ರಗಳು ನಮ್ಮ ಮೇಲೆ ಆ ರೀತಿಯ ಪ್ರಭಾವವನ್ನು ಬೀರ್ತಾ ಇರ್ತವೆ. ಅದಕ್ಕಾಗಿ ಆ ನಾವು ಜನಿಸಿದಂತಹ ಜನ್ಮ ನಕ್ಷತ್ರಕ್ಕೆ ನಾವು ಪರಿಹಾರ ಮಾಡಿಕೊಂಡಲ್ಲಿ ನಮಗೆ ಆಕಸ್ಮಿಕವಾಗಿ ಯಾವುದೇ ರೀತಿಯ ತೊಂದರೆಗಳು ಉಂಟಾಗೋದಿಲ್ಲ. ಇಲ್ಲಿ ನಾನು ಎರಡು ರೀತಿ ತೋರಿಸಿದ್ದೆ, ಹೇಳಿದ್ದೆ. ಹುಟ್ಟಿದಂತಹ ನಕ್ಷತ್ರಕ್ಕೆ ನಕ್ಷತ್ರದ ಮಂತ್ರ ತಿಳಿಸಿದ್ದೀನಿ. ಅದರ ನಂತರ ಅದರ ಜೊತೆಗೆ ಬೀಜ ಮಂತ್ರಗಳನ್ನು ಕೂಡ ಹೇಳಿದ್ದೀನಿ. ಈ ನಕ್ಷತ್ರ ಮಂತ್ರ ಮತ್ತು ಬೀಜ ಮಂತ್ರಕ್ಕೆ ಇರೋ ವ್ಯತ್ಯಾಸ ಏನು ಅಂತಂದರೆ, ಈ ನಕ್ಷತ್ರ ಮಂತ್ರ ಮನಸ್ಸನ್ನು ಸೂಚಿಸುತ್ತೆ, ಈ ಬೀಜ ಮಂತ್ರ ಹೃದಯವನ್ನು ಸೂಚಿಸುತ್ತೆ. ಆಶ್ಚರ್ಯ ಆಗ್ಬೋದು, ಹೇಗೆ ಅಂತಂದರೆ, ಯಾರೋ ಒಬ್ಬರು ನನ್ನನ್ನು ನೀನು ಮನಸಾರ ಪ್ರೀತಿಸ್ತೀಯಾ ಅಂದರೆ ಒಂದು ರೀತಿಯ ಶಬ್ದ ಬರುತ್ತೆ. ಹಾಗೆ ನೀನು ನನ್ನನ್ನು ನಾ ನಾನು ನಿನ್ನನ್ನು ಹೃದಯದಿಂದ ಹೃದಯಾಳದಿಂದ ಪ್ರೀತಿಸ್ತೇನೆ ಅಂದಾಗ ಮತ್ತೊಂದು ರೀತಿಯ ವೈಬ್ರೇಷನ್ ಬರುತ್ತೆ. ಎರಡೂ ಒಂದೇ, ಆದರೆ ಮನಸ್ಸು ಚಂಚಲವಾಗಿರುತ್ತೆ. ಅದು ಈ ಕ್ಷಣಕ್ಕೆ ಮನಸ್ಪಾ ಮನಸ್ಫೂರ್ತಿ ಪ್ರೀತಿಸ್ತೀರಿ ಅಂತ ಹೇಳಿದಾಗ ಹೌದು, ಆ ಸಮಯದಲ್ಲಿ ಪ್ರೀತಿಸ್ತಾ ಇರ್ಬೋದು, ನಂತರ ಏನಾಗುತ್ತೋ ಗೊತ್ತಿಲ್ಲ. ಅದೇ ಹೃದಯಾಂತರಾಳದಿಂದ ನಾನು ಪ್ರೀತಿಸ್ತೀನಿ ಅಂದಾಗ ಹೃದಯ ಅನ್ನೋದು ಸ್ಥಿರ ಆಗುತ್ತೆ. ಸ್ಥಿರವಾದಂತಹದ್ದು ಅದು ಬದಲಾವಣೆ ಹೊಂದೋದಿಲ್ಲ. ಹೇಗೆ ಅಂದರೆ ಚಂದ್ರ ಚಂಚಲ, ಅದನ್ನು ರಾಶಿಗೆ ಹೋಲಿಸ್ತಾರೆ, ಅದು ಸಂಚಾರ ಮಾಡ್ತಾನೆ ಇರ್ತದೆ. ಆದರೆ ಲಗ್ನ ಒಂದೇ ರೀತಿ ಇರುತ್ತೆ, ಲಗ್ನ ಅದೇ ಆಗಿರುತ್ತೆ. ಲಗ್ನದ ಅಧಿಪತಿಗಳನ್ನು ನೋಡಿಕೊಂಡು ಲಗ್ನ ಚೇಂಜ್ ಆಗೋದಿಲ್ಲ. ಹಾಗಾಗಿ ಲಗ್ನ ಸ್ಥಿರ. ಆ ನಕ್ಷತ್ರಕ್ಕೆ ಅದರ ಲಗ್ನ ಅಂತ ನೀವು ಇದನ್ನು ಭಾವಿಸ್ಕೋಬೇಕಾಗುತ್ತೆ. ಯಾವಾಗ ಯಾವಾಗನ್ನ ಬೀಜ ಮಂತ್ರಗಳನ್ನು. ಈ ಬೀಜ ಮಂತ್ರಗಳ ಬಗ್ಗೆ ಇನ್ನಷ್ಟು ಸ್ವಾರಸ್ಯಕರವಾದಂತಹ ವಿಚಾರಗಳಿವೆ, ಅದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ಈಗ ಮುಂದುವರೆದು ಮಘ ಜನ್ಮ ನಕ್ಷತ್ರ, ಆಶ್ಲೇಷ ನಕ್ಷತ್ರದ ತನಕ ಈ ಹಿಂದೆ ಹೇಳಿದ್ದೆ. ಈ ದಿನ ಮಘ ನಕ್ಷತ್ರ. ಮಘ ನಕ್ಷತ್ರದಲ್ಲಿ ಹದಿನೆಂಟನೇ ನಕ್ಷತ್ರ ರೇವತಿ ನಕ್ಷತ್ರ ಆಗುತ್ತೆ. ಈ ರೇವತಿ ನಕ್ಷತ್ರವನ್ನು ನೀವು ಯಾವುದೇ ಕೆಲಸಕ್ಕೆ ಬಳಸ್ಕೊಂಡಲ್ಲಿ ಮಘ ನಕ್ಷತ್ರದವರು ಈ ರೇವತಿ ನಕ್ಷತ್ರವನ್ನು ಯಾವುದೇ ರೀತಿಯಲ್ಲಿ ಬಳಸ್ಕೊಂಡಲ್ಲಿ ಅವರಿಗೆ ಆ ಅದರಿಂದ ಹೆಚ್ಚಿನ ಅನುಕೂಲತೆಗಳು ಅಂದರೆ ಬೆನಿಫಿಟ್ಸ್ಗಳು ಹೆಚ್ಚಾಗಿ ಸಿಗುತ್ತೆ. ಹಾಗೆ ಈ ಚಿತ್ರಗಳನ್ನು ಹೇಳಿದ್ದೆ. ಈ ಚಿತ್ರಗಳನ್ನು ಬೇರೆ ಬೇರೆ ಟ್ಯಾಟೂ ಹಾಕ್ಕೊಳ್ಳೋ ಬದಲಿ ನಿಮ್ಮ ನಕ್ಷತ್ರಕ್ಕೆ ಏನು ಸಿಂಬಲ್ ಬರುತ್ತೆ, ಏನು ಚಿತ್ರ ಬರುತ್ತೆ, ಅದರ ಟ್ಯಾಟೂಗಳನ್ನು ಹಾಕ್ಕೊಂಡಿದ್ದಲ್ಲಿ ಅವರಿಗೆ ಅದರದ ಒಳ್ಳೆಯ ಒಳ್ಳೆಯ ಕೆಲಸಗಳು ಅನುಭವಕ್ಕೆ ಬರುತ್ತೆ. ಹಾಗಾಗಿ ಇದನ್ನು ನೀವು ಆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳುವುದು ಒಳ್ಳೆಯದು. ಈಗ ಮುಂದೆ ಹೋಗೋಣ. ಮಘ ನಕ್ಷತ್ರಕ್ಕೆ ರೇವತಿ ಹದಿನೆಂಟನೇ ನಕ್ಷತ್ರ, ಹೆಣ್ಣು ಆನೆ ಚಿತ್ರ ಆಗುತ್ತೆ. ಆನೆ ಚಿತ್ರ, ಅದರಲ್ಲಿ ಹೆಣ್ಣು ಆನೆ. ಮಂತ್ರ ಹೀಗೆ ಬರುತ್ತೆ: ಓಂ ಮಹಾ ಅನಘಾಯ ವಿದ್ಮಹೆ ಪಿತ್ರಿಯಾ ದೇವಾಯ ಧೀಮಹಿ ತನ್ನೋ ಮಘ ಪ್ರಚೋದಯಾತ್. ಇದು ನಕ್ಷತ್ರ ಮಂತ್ರ ಆಯಿತು. ಅದಕ್ಕೆ ಬೀಜ ಮಂತ್ರ ಓಂ ಪಿತೃಭ್ಯೋ ನಮಃ, ಈ ರೀತಿ ಬೀಜ ಮಂತ್ರ ಬರುತ್ತೆ. ಇನ್ನು ಪುಬ್ಬ ನಕ್ಷತ್ರದಲ್ಲಿ ಯಾರು ಜನಿಸಿದಾರೋ ಅವರಿಗೆ ಅಶ್ವಿನಿ ನಕ್ಷತ್ರ ಹದಿನೆಂಟನೇ ನಕ್ಷತ್ರ ಆಗುತ್ತೆ. ಗಂಡು ಕುದುರೆ ಪ್ರಾಣಿ ಆಗುತ್ತೆ. ಅವರಿಗೆ ಬರುವಂತಹ ನಕ್ಷತ್ರ ಮಂತ್ರ ಓಂ ಅರಿಯಂನಾಯ ವಿದ್ಮಹೆ ಪಶುದೇಹಾಯ ಧೀಮಹಿ ತನ್ನೋ ಪೂರ್ವ ಫಲ್ಗುಣಿ ಪ್ರಚೋದಯಾತ್. ಈ ರೀತಿ ನಕ್ಷತ್ರ ಮಂತ್ರ ಬಂದರೆ ಬೀಜ ಮಂತ್ರ ಓಂ ಭಾಗ್ಯಾಯ ನಮಃ, ಈ ರೀತಿ ಬೀಜ ಮಂತ್ರ ಬರುತ್ತೆ. ಇನ್ನು ಮೂರನೇದಾಗಿ ಉತ್ತರ ನಕ್ಷತ್ರದಲ್ಲಿ ಜನಿಸಿದವರಿಗೆ, ಉತ್ತರ ಅಥವಾ ಉತ್ತರ ಫಲ್ಗುಣಿ ಈ ನಕ್ಷತ್ರದಲ್ಲಿ ಜನಿಸಿದವರಿಗೆ ಭರಣಿ ಹದಿನೆಂಟನೇ ನಕ್ಷತ್ರ ಆಗುತ್ತೆ. ಆನೆ ಯಾವುದೇ ಆನೆ ಆಗಿರಬಹುದು, ಒಟ್ಟು ಒಂದು ಆನೆ. ಈ ಆನೆ ಅವರಿಗೆ ಚಿತ್ರ ಆಗಿರುತ್ತೆ, ಅದು ಗಂಡಾಗಲಿ ಹೆಣ್ಣಾಗಲಿ, ಒಟ್ಟು ಆನೆ. ಮಂತ್ರ ಓಂ ಮಹಾಬಕಾಯೈ ವಿದ್ಮಹೆ ಮಹಾಶ್ರೇಷ್ಠಾಯೈ ಧೀಮಹಿ ತನ್ನೋ ಉತ್ತರ ಫಲ್ಗುಣಿ ಪ್ರಚೋದಯಾತ್. ಈ ರೀತಿ ನಕ್ಷತ್ರ ಮಂತ್ರ ಆದರೆ ಬೀಜ ಮಂತ್ರ ಓಂ ಆರ್ಯಮನೇ ನಮಃ, ಇದು ಬೀಜ ಮಂತ್ರ. ಇನ್ನು ಹಸ್ತ ನಕ್ಷತ್ರಕ್ಕೆ ಯಾರು ಜನಿಸಿದಾರೋ ಹಸ್ತ ನಕ್ಷತ್ರದಲ್ಲಿ ಹುಟ್ ಜನಿಸಿದಂಥವರಿಗೆ ಕೃತಿಕಾ ಹದಿನೆಂಟನೇ ನಕ್ಷತ್ರ ಆಗುತ್ತೆ. ಅವರಿಗೆ ಬರುವಂತಹ ಸಿಂಬಲ್ ಹೆಣ್ಣು ಕುರಿ, ಹೆಣ್ಣು ಕುರಿ. ಬೀಜ ಇದರ ನಕ್ಷತ್ರ ಮಂತ್ರ ಓಂ ಪ್ರಯಚ್ಛಾತಾಯೈ ವಿದ್ಮಹೆ ಪ್ರಕೃಪ್ರಣೀತಾಯೈ ಧೀಮಹಿ ತನ್ನೋ ಹಸ್ತ ಪ್ರಚೋದಯಾತ್. ಬೀಜ ಮಂತ್ರ ಬೀಜ ಮಂತ್ರ ಓಂ ಸಾವಿತ್ರೇ ನಮಃ, ಇದಿಷ್ಟೇ ಬೀಜ ಮಂತ್ರ. ಇನ್ನು ಚಿತ್ತ ನಕ್ಷತ್ರದಲ್ಲಿ ಯಾರು ಜನಿಸಿದರೋ ಚಿತ್ತ ನಕ್ಷತ್ರದಲ್ಲಿ ಜನಿಸಿದಂಥವರಿಗೆ ರೋಹಿಣಿ ಹದಿನೆಂಟನೇ ನಕ್ಷತ್ರ ಆಗುತ್ತೆ. ಅವರಿಗೆ ಬರುವಂತಹ ಚಿತ್ರ ನಾಗರಹಾವು. ಮಂತ್ರ ಬಂದು ನಕ್ಷತ್ರ ಮಂತ್ರ ಓಂ ಮಹಾದೃಷ್ಟಾಯೇ ವಿದ್ಮಹೆ ಪ್ರಜಾರಪಾಯೈ ಧೀಮಹಿ ತನ್ನೋ ಚೈತ್ರ ಪ್ರಚೋದಯಾತ್. ಈ ರೀತಿ ನಕ್ಷತ್ರ ಮಂತ್ರ ಬಂದರೆ ಬೀಜ ಮಂತ್ರ ಓಂ ವಿಶ್ವಕರ್ಮನೇ ನಮಃ, ಇದು ಬೀಜ ಮಂತ್ರ ಆಗುತ್ತೆ. ಇನ್ನು ಸ್ವಾತಿ ನಕ್ಷತ್ರದಲ್ಲಿ ಯಾರು ಜನಿಸಿದಾರೋ ಈ ಸ್ವಾತಿ ನಕ್ಷತ್ರದಲ್ಲಿ ಜನಿಸಿದವರಿಗೆ ಮೃಗಶಿರ ಹದಿನೆಂಟನೇ ನಕ್ಷತ್ರ ಆಗುತ್ತೆ. ನಕ್ಷತ್ರ ಚಿತ್ರ ಹೆಣ್ಣು ಸರ್ಪ ಆಗುತ್ತೆ, ಹೆಣ್ಣು ಸರ್ಪ ಅಥವಾ ಸರ್ಪಿಣಿ ಆಗುತ್ತೆ. ಮಂತ್ರ ನಕ್ಷತ್ರ ಮಂತ್ರ ಓಂ ಕಾಮಸಾರಾಯೈ ವಿದ್ಮಹೆ ಮಹಾನಿಷ್ಠಾಯೈ ಧೀಮಹಿ ತನ್ನೋ ಸ್ವಾತಿ ಪ್ರಚೋದಯಾತ್. ಈ ರೀತಿ ನಕ್ಷತ್ರ ಮಂತ್ರ ಬಂದರೆ ಬೀಜ ಮಂತ್ರ ಓಂ ವಾಯುವೇ ನಮಃ. ಈ ರೀತಿ ಬೀಜ ಮಂತ್ರ ಬರುತ್ತೆ. ಇನ್ನು ಏಳನೇದಾಗಿ ವಿಶಾಖ ನಕ್ಷತ್ರದಲ್ಲಿ ಯಾರು ಜನಿಸಿದರೋ ಅವರಿಗೆ ಆರಿದ್ರ ಹದಿನೆಂಟನೇ ನಕ್ಷತ್ರವಾಗುತ್ತೆ. ನಕ್ಷತ್ರ ಚಿತ್ರ ಹೆಣ್ಣು ನಾಯಿ, ಹೆಣ್ಣು ನಾಯಿ ಆಗುತ್ತೆ. ಅವರಿಗೆ ನಕ್ಷತ್ರ ಮಂತ್ರ ಓಂ ಇಂದ್ರಾಗ್ನೇಸ್ಯೇ ವಿದ್ಮಹೆ ಮಹಾಶ್ರೇಷ್ಠಾಯೈ ಚ ಧೀಮಹಿ ತನ್ನೋ ವಿಶಾಖ ಪ್ರಚೋದಯಾತ್. ಈ ರೀತಿ ನಕ್ಷತ್ರ ಮಂತ್ರ ಬಂದರೆ ಬೀಜ ಮಂತ್ರ ಓಂ ಇಂದ್ರಾಗ್ನಿಭ್ಯಂ ನಮಃ. ಈ ರೀತಿ ಬೀಜ ಮಂತ್ರ ಬರುತ್ತೆ. ನಂತರ ಅನುರಾಧ ನಕ್ಷತ್ರಕ್ಕೆ ಹದಿನೆಂಟನೇ ನಕ್ಷತ್ರ ಪುನರ್ವಸು ಆಗುತ್ತೆ. ನಕ್ಷತ್ರದ ಚಿತ್ ಚಿತ್ರ ಹೆಣ್ಣು ಬೆಕ್ಕು, ಹೆಣ್ಣು ಬೆಕ್ಕು ಅದಕ್ಕೆ ಚಿತ್ರ ಆಗುತ್ತೆ. ನಕ್ಷತ್ರದ ಮಂತ್ರ ಓಂ ಮಿತ್ರದೇಯಾಯೈ ವಿದ್ಮಹೆ ಮಹಾಮಿತ್ರಾಯ ಧೀಮಹಿ ತನ್ನೋ ಅನುರಾಧ ಪ್ರಚೋದಯಾತ್. ಈ ರೀತಿ ನಕ್ಷತ್ರ ಮಂತ್ರ ಮತ್ತು ಬೀಜ ಮಂತ್ರ ಓಂ ಮಿತ್ರಾಯ ನಮಃ. ಈ ರೀತಿ ಬೀಜ ಮಂತ್ರ ಬರುತ್ತೆ. ಇನ್ನು ಕೊನೆಯದಾಗಿ ಜ್ಯೇಷ್ಠ ನಕ್ಷತ್ರದಲ್ಲಿ ಯಾರು ಜನಿಸಿರ್ತಾರೋ ಅವರಿಗೆ ಪುಷ್ಯ ಹದಿನೆಂಟನೇ ನಕ್ಷತ್ರ ಆದರೆ ಅವರಿಗೆ ಬರುವಂತಹ ಚಿತ್ರ ಟಗರು, ಟಗರು ಅಥವಾ ಕುರಿ ಬರುತ್ತೆ. ಅವರಿಗೆ ನಕ್ಷತ್ರ ಮಂತ್ರ ಓಂ ಜ್ಯೇಷ್ಠಾಯೈ ಚ ವಿದ್ಮಹೆ ಮಹಾಜ್ಯೇಷ್ಠಾಯೈ ಚ ಧೀಮಹಿ ತನ್ನೋ ಜ್ಯೇಷ್ಠ ಪ್ರಚೋದಯಾತ್. ಈ ರೀತಿ ನಕ್ಷತ್ರ ಮಂತ್ರ ಬಂದರೆ ಬೀಜ ಮಂತ್ರ ಓಂ ನಿರ್ತಯೇ ನಮಃ. ಇದು ಬೀಜ ಮಂತ್ರ. ನಕ್ಷತ್ರ ಮಂತ್ರ ಮತ್ತು ಬೀಜ ಮಂತ್ರ ಎರಡೂ ಹೇಳ್ಕೊಂಡ್ರೆ ಇನ್ನೂ ಒಳ್ಳೆಯದು. ಯಾವುದು ಒಂದು ಹೇಳಿದ್ರೂ ಅನುಕೂಲನೇ, ಆದರೆ ನಿತ್ಯ ಪಠಿಸುವುದು ಅವಶ್ಯಕ. ಈ ಬೀಜ ಮಂತ್ರಗಳನ್ನು ತುಂಬ ಸುಲಭ ಇದ್ದಾವೆ, ಅವನ್ನು ನೀವು ಬರೆದಿಟ್ಟು ನೀವು ಅಭ್ಯಾಸ ಮಾಡ್ಬೋದು. ಮಾಡಿದರೆ ಸಾಕಷ್ಟು ಅನುಕೂಲ ಆಗುತ್ತೆ. ಇದರ ಉಪಯುಕ್ತತೆ ಹೇಗಿದೆ, ಯಾವ್ಯಾವ ರೀತಿ ಉಪಯೋಗಿಸ್ತಾರೆ, ಎಲ್ಲೆಲ್ಲಿ ಉಪಯೋಗಿಸ್ತಾರೆ ಮತ್ತು ಯಾಕೆ ಉಪಯೋಗಿಸ್ತಾರೆ ಅನ್ನೋದ್ರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡ್ತೇನೆ. ಅಲ್ಲಿವರೆಗೂ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.